ನಿನ್ನಿಂದ ಸಂದೀಪ್ ಸರ್ ಹಂಗೆ ಮಾಡ್ತಿದ್ದಾರೆ, ನೀವು ಹಂಗೆ.
ಅವರು ನಾ ಸಂದೀಪ್ ಸರ್.
ಸಂದೀಪ್ ಸರ್ ಇವ್ರು ಮಾಡ್ದಂಗೆ ಮಾಡ್ತಾ ಇದ್ರು ನಿನ್ನೆ.
ಹಿಂಗೆ
ನೋಡಪ್ಪ ನೀನು.
ನಂಗೆ ಮಾಡಕ್ ಬರಲ್ಲ, ನಾನು ಹೆಂಗೆ ಅಂತ ಕೇಳಿದ್ದು.
ಮತ್ತೆ ಹೆಂಗೆ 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 ಅಂದ್ರೆ ಇನ್ನು ನೀನೇ ಇಲ್ಲಿ ಇದು ಮಾಡ್ತಿದೀವ ನಾವೇನು ಈ ಕೇಳಿದ ತಕ್ಷಣ ಮಾಡ್ಬಿಡೋತೀಯ.
ನೀವೇ ತಾನೇ ಹೇಳಿ ಸಂದೀಪ್ ಸರ್ ಇವ್ರು ಮಾಡ್ದಂಗೆ ಮಾಡಿದ್ರು ಅಂತ. ಹೆಂಗೆ ಅಂತ ನೋಡಿದ್ದೀನಿ ತಾನೇ. ರೆಡಿ ರೆಡಿ ಬಾ.
ಒಂದು ಮಾನಿಟರ್.
ಸರಿ, ಇನ್ನೊಂದ್ಸತಿ ಹೇಳಿ ಸರ್.
ಅದೇ ಇಲ್ಲಿಂದ ಎಳಿತಾರೆ ಅವರು.
ಆಯ್ತು.
ನನ್ನನ್ನು ತೋರಿಸ್ತಾ
ಅವ್ರು ಹಿಂಗೆ ಹಿಂಗೆ ಎಳಿದು ಹಿಂಗೆ ನೀವು ಸಪೋಸ್ ಹಿಂಗೆ ಹೋಗ್ತಿದ್ದೀರ ಅಂತ ತಿಳ್ಕೊ, ಅವ್ರು ಡೋರ್ ಓಪನ್ ಮಾಡ್ಬಿಟ್ಟು ಎಳ್ಕೊಬಿಡ್ತಾರೆ ನಿನ್ನ ಒಳಗಡೆ, ಕೈ ಹಿಡಿದು ಎಳ್ಕೊಬಿಟ್ಟಿದ್ದಾರೆ.
ಹ್ಮ್ ಹಾಂ.
ಬೇಕಾದ್ರೆ ನೀವು ಆ ಕಡೆ ನೋಡ್ಕೊಳ್ಳಿ, ನಿಮ್ಮ ಕಂಫರ್ಟಬಲ್ ಎಳ್ದಾಗ ಹೆಂಗ್ ಹೋಗ್ತಾರೆ. ಬೇಕಾದ್ರೆ ಇಲ್ಲಿಂದ ಎಳ್ಕೊಬಿಟ್ಟಿದ್ದಾರೆ. ರೆಡಿ ಮಾನಿಟರ್
ಮಾಡಿದ್ರೆ ಹೊಡೆದಾಕ್ತೀನಿ.
ನಾವು ಎರಡು ದಿನ ನಿಮ್ಮನ್ನ ಇದು ಅಮಾನ್ ಮಾಡಬಾರ್ದು ಏನು.
ready monitor action.
ಇದೆ.
ಹೀರೋಯಿನ್ ಸಾಕು, ಏನು ಅವಸರ ನಿಮಗೆ?
ಅಯ್ಯೋ, ಬಿಡಿ ಸರ್, ಅಜ್ಜಿ ನೋಡ್ದೆ,
ಹಾ, ಅಜ್ಜಿ ಕೋಣೆ ಕಡೆ ಅಜ್ಜಿ ಕೋಣೆ ಕಡೆ ಹೋಗ್ತಿದ್ದೆ, ನೀವು ಇಲ್ಲಿ ಅಲ್ಲಿ ಅವ್ರು ಕೂತಿರ್ಬೋದು.
ಬಿಡಿಸ್ಬೋದಲ್ಲ ಸರ್ ಅವಾಗ?
ಅಜ್ಜಿ ಕೋಣೆ ಕಡೆ ಹೋಗ್ತಿದ್ದೆ,
ಕರೆಕ್ಟಾಗಿ ಕರೆಕ್ಟಾಗಿ
ನೀವ್ಯಾಕೆ ಹೇಳ್ಕೊಂಡು?
ಅಜ್ಜಿ ಕೋಣೆ ಕಡೆ ಹೋಗ್ತಾ ಇದ್ದೆ,
ರೆಡಿ.
ಹೋಗಿ
ಅಜ್ಜಿ ಕೋಣೆ ಕಡೆ ಹೋಗ್ತಾ ಇದ್ದೆ.
ಅಷ್ಟೇನಾ?
ಅಲ್ಲಿ ಅವ್ರು ಹೋಗ್ತಿರ್ಬೋದಲ್ವಾ ಅಂತ
ತಲೆಗೊಂಡ್ಬಿಡ್ತೀನಿ.
ಚೂರು ನೀರೇ ತೋರಿಸ್ತೀರಾ
ಹೇಳ್ತೀರಾ?
ಅಷ್ಟೇನಾ?
ಅಷ್ಟೇ ಸರ್.
ಓಕೆ, ಕರೆಕ್ಟಾಗಿ ಕಿರ್ಚಮ್ಮ.
ರೆಡಿ
ಸರ್?
ಸರ್.
ಸರ್ ಒಂದೇ ನಿಮಿಷ, ಸಾರಿ.
ಅದು ಮಾರ್ಕ್ ಕೊಟ್ಟಿದ್ರ ಕತ್ತೆ ಹತ್ರ?
ಇಲ್ಲ ಸರ್, ಮಾರ್ಕ್ ಇಲ್ಲ ಸರ್.
ಮಾರ್ಕ್ ಕೊಟ್ರಾ?
ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ
ಅವ್ರು ಬಂದ್ರು.
ಹೇಳೋದು ಸರ್ ಹಿಂಗೆ.
ಡ್ರೈ ಆಗಿರೋ ಥರ ಕೊಡ್ಬೇಕು ಮಾರ್ಕ್.
ಡ್ರೈ ಆಗಿದೆ ಸರ್, ಹಿಂಗೆ ಮಾಡ್ಕೊಂಡಿದ್ದು ನಿನ್ನೆ ಎಲ್ಲ ನಾನೇ.
ಓ, ಅದಕ್ಕೆ ನಿನ್ನದು.
ಮೂರು ಸೀನ್ ಹೋಗಿದ್ದು.
ಅಲ್ಲ, ಇನ್ನೊಂದ್ ಸ್ವಲ್ಪ ಬೇಕಾ ಅದು?
ಇಷ್ಟ ಸರ್, ಹಿಂಗೆ ಇದೆ
ಬೇಕು ಬೇಕು, ಇಲ್ಲ ಡಾರ್ಕ್ ಬೇಕು ಒಂಚೂರು.
ಅಂದ್ರೆ ಕಾಣ್ತಿಲ್ಲಮ್ಮ.
ಡ್ರೈ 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 ಇರೋದು ಬೇಕಮ್ಮ ಒಂಚೂರು.
ಡ್ರೈ ಥರ ಮಾಡ್ತಾರೆ ಇದಮ್ಮ ಅವರು. ರೆಡಿ
ಸರ್. ನಿನ್ನೆ ಎಲ್ಲ ಒಂದ್ರಲ್ಲಿ ಇಲ್ವೇ ಇಲ್ಲ.
ಯಾಕಮ್ಮ ಹಂಗೆ ಮಾಡಿದೆ?
ನೋಡ್ಕೋಬೇಕು ತಾನೆ ನೀನು.
ಹಾಂ, ಕಂಟಿನ್ಯೂಟಿ ಅಲ್ವಾ?
ನಾನೇನೋ ಬೇರೆ ನೋಡ್ಕೊಂತಾ ಇದ್ದೆ. ಈ ಮೈಕ್ ಇದೇನ್ ಗಮ್ಮೆ ಇಲ್ಲ ಇದು. ಕೊಡಿ, ಇದು ಗಮ್ ಕೊಡಿ.
ಗಮ್ ಟೇಪ್ ಕೊಡ್ತಾರೆ, ಡಬಲ್ Double tape.
ಟೇಪಲ್ಲಿ ಏನಿರುತ್ತೆ? ಟೇಪಲ್ಲಿ ಏನಿರುತ್ತೆ?
ನೀವು ಹಂಗೆ ಕೇಳಲ್ಲ,
ಏ ನನಗೆ ಅದೆಲ್ಲ ಬೇಡ, ಸುಮ್ಮನೆ ಇದ್ರೆ ಸರಿ.
ಸ್ಟೇಷ್ನರಿಗೆ ಹೋಗ್ಬಿಟ್ಟು ಗಮ್ ಕೊಡಿ ಗಮ್ ಕೊಡಿ ಅಂತ ಅಂತೀರಾ?
ನೀ ಅದ್ರಲ್ಲಿ ಸ್ಟ್ಯಾಪ್ಲರ್ ಇತ್ತು, ಸ್ಟ್ಯಾಪ್ಲರ್.
ಕೊಡಿ ಕೊಡಿ ಮಾರ್ಕ್ ಕೊಡಿ ಬೇಗ.
ವಾ ಶೆಕೆ. ಇವ್ರು ಏನ್ ಶ್ರೀಮಂತರು ಏನೋ, ಒಂದ್ ಎ ಸಿ ಇದೆ, ಎ ಸಿ ಅಲ್ಲಿ ಇದೆ
ಎ ಸಿ ಆನ್ ಮಾಡು.
ಎ ಸಿ
ಎ ಸಿ ಇದೆ.
A C
A C ರೂಮಲ್ಲಿ ಶೂಟ್ ಮಾಡಿಸಿದ್ರು ಸೆಕೆ ಅಂತಿದ್ದಾರೆ ನೋಡ್ರಪ್ಪ. ಎ ಸಿ ಇಲ್ಲೇ ಇದೆ.
ಅಪ್ಪ, ಎ ಸಿ ಅದು ಬರೇ ಓಸಿ, ಏ ಗಾಳಿನೂ ಇಲ್ಲ ಏನೂ ಇಲ್ಲ ಅದ್ರಲ್ಲಿ. ಒಣಗಿರೋ ಥರ ಅಂತ.
ರೈ ನಾಲ್ಕೈದು ದಿವಸ ಆಗಿತ್ತು ನಾನು ಈ ಬಾರಿಂದಿಗೆ ನಾಲ್ಕೈದು
ನಿಂದೆಲ್ಲಿ ಕೆಟ್ಟಂತಿದ್ದು?
ನೋಡ್ರಿ ನೋಡಿ ಮಾರ್ಕು ಅಂತ ತಲೆ ಅಂದ್ರೆ ಒಬ್ಬೊಬ್ರು
ದಿವಸ ಆಗಿತ್ತು.
ಅವನೇ ಹೇಳಿದಲ್ವಾ ನೀನೆ?
ಒಂದೊಂದು ಮುತ್ತು. ನಮ್ ಸೆಟ್ಟಲ್ಲಿ ಒಬ್ರೊಬ್ರು ಒಂದು ಮುತ್ತು.
ಅದೆಷ್ಟು ಬರುತ್ತೆ ಎಷ್ಟು ಬರುತ್ತೆ?
ನಿಂದೆಲ್ಲ ಫಸ್ಟ್ ಇರಲ್ಲ ಉಷಾ ಫ್ಯಾನ್.
ಅಣ್ಣ ಜಾಸ್ತಿ ಬೇಡ, ಜಾಸ್ತಿ ಬೇಡ.
ಅದ್ರಲ್ಲಿ ನೋಡಿ ಪಳ ಪಳ ಹೊಳೆಯೋ ಮುತ್ತಂದ್ರೆ ಇವ್ರೆ.
ರೆಡಿ ಫಾರ್ ಫೀಲ್ ಬರಬಾರ್ದು.
ಗೆಲುವು ನೀನೇನು.
ನೀವು
ಆಮೇಲೆ ಜಾಸ್ತಿ ಮಾಡ್ಬೇಡಿ, ಹೊಡೆಯುತ್ತೆ ಹಿಂದೆ ಮುಂದೆ ಸೀನ್ಗಳಿಗೆ ನೋಡ್ಕೊಂಡ್ ಮಾಡಿ, ಇಲ್ಲ ಸೋರ್ತೀವಿ ಒಂದ್ಸಲ.
ಜಾಸ್ತಿ ಎ ಸಿ ಆನ್ ಮಾಡಿರೋದು, ಆನ್ ಮಾಡಿರೋದು ಎ ಸಿ ಮಾನಿಟ್ರಲ್ಲಿ.
ಹೌದು.
ಅದನ್ನ ಸ್ಪೆಸಿಫೈ ಮಾಡಿ ಹೇಳ್ಬೇಕು.
ಇಲ್ಲ ಕೇಳಿ ಏನು
ಕಾನ್ಫಿಡೆನ್ಸ್
ನನ್ಗೆ ಕಾನ್ಫಿಡೆನ್ಸ್ ಇದೆ.
ಇನ್ನೊಂದ್ಸಲ ಹೇಳ್ಬಿಡಮ್ಮ, ಅದು ಹೋಲಿ.
ಹಾ
ಇಲ್ಲಪ್ಪ.
ಯೂಟ್ಯೂಬ್ ಯೂಟ್ಯೂಬ್ ಬಂತು ಮತ್ತೆ, ಯೂಟ್ಯೂಬ್ ಬಂತು ಮತ್ತೆ ಹೇಳ್ಬಿಡೋದು.
ನೋಡ, ನೀನು ಹಂಗೆ ಹೇಳ್ದಂಗಿಲ್ಲ. ಹಾ, ಇನ್ನ ನಿನ್ ಕ್ಯಾಮ್ರಾಮನ್ ನಿಮ್ಗೆ ಏನೋ ಕಾಂಪ್ಲಿಮೆಂಟ್.
ನೋಡಿ ಈ ಕ್ಯಾಮ್ರಾಮನ್ನು ಇವರೇ, ಎಡಿಟರು ಇವರೇ.
ನಾನಲ್ಲ, ಇವರು.
ನೀವೇ ಎಡಿಟರು, ನೀವೇ ಅಂತ ಅವತ್ತು ಹೇಳಿದ್ರೆ ನಾನೇ ಎಡಿಟ್ ಮಾಡೋದೆಲ್ಲ ಅಂತ ಹೇಳಿದ್ರಲ್ಲ.
ನಾನಲ್ಲ, ನಾನಲ್ಲ, ನಾನಲ್ಲ.
ಹ್ಞೂ, ಎಲ್ಲ ಡಿಲೀಟ್ ಮಾಡ್ಬಿಡ್ತೀನಿ ಅಂದಿದ್ದ ಅವನು.
ಹೌದು ಸರ್,
ನೀನೇ ಹೇಳಿದ್ದ ತಾನೆ ಅವತ್ತು? ಕೇಳು.
ಪೆನ್ ಡ್ರೈವ್ ಹಾಕ್ಸ್ಕೊಂಡೋಗಿ.
ಹೌದು.
ನನ್ನ ಪೆನ್ ಡ್ರೈವ್ ಫುಲ್ ಆಗ್ಬಿಟ್ಟಿದೆ.
ಎಷ್ಟೋ ಒಂದು ಮೂರು ಸಾವಿರ ಆಯ್ತಾ?
ಒನ್ ಟಿ ಬಿ
ರೆಡಿನಾ? ಮುಗೀತಾ?
ರೆಡಿ
ಎರಡು ಸಾವಿರದ ಒಂಬೈನೂರ ಅರವತ್ತೆರಡು.
ಆಯ್ತಾ?
ರೆಡಿ ರೆಡಿ,
ರೆಡಿ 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 ಬನ್ನಿ. ಟೇಕ್
ಅವ್ರಣ್ಣ
ಹೋಗೋಣ ಹೋಗೋಣ.
ಬನ್ನಿ ಹೋಗೋಣ, ಟೈಮ್ ಆಯ್ತು.
ತಗೊಳ್ಳಿ.
ಬಾರ್ ಕ್ಲೋಸ್ ಮಾಡ್ತಂತೆ.
ರೆಡಿ ರೆಡಿ
ಅಯ್ಯೋ ತಿಂಡಿ ತಿಂತಿದ್ದೆ ಬರ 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 ಹೇಳ್ಕೊಂಡ್ ಬಂದಿದ್ದು ಇವರು. ಅಲ್ಲಿ ಇದ್ದಿದ್ರೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನೀವು ಇದ್ರೆ ಸರಿ ಇವಾಗ.
ರೆಡಿ, ರೋಲಿಂಗ್.
ಆಕ್ಷನ್.
ಹೆಂಡತಿ ಏನು ಅವಸರ ನಿಮಗೆ?
ಅಯ್ಯೋ ಸರ್ ಬಿಡಿ, ಅಜ್ಜಿ ಕೊಟ್ರೆ.
ಕೊಟ್ಟಿಗೆ ಹೋಗ್ತಿದ್ರು
ರೆಡಿ.
ದನ ಕಟ್ಟಕೈತೆ.
ಅಷ್ಟು ಇಲ್ಲ ಅಯ್ಯೋ ಸರ್, ಇಷ್ಟೊತ್ತಿಗೆ ಹೇಳ್ತಾರೆ ಸರ್, ನೀವು ಹೇಳ್ತಾರೆ ಅಯ್ಯೋ ಸರ್ ಮನೆ ತುಂಬ ಜನ ಇದ್ದಾರೆ, ಅಜ್ಜಿಗಲ್ದೆ ಇನ್ಯಾರಿಗೂ ಗೊತ್ತಾದರೆ ಅಷ್ಟೇ ಆಮೇಲೆ ಅಂತ ಹೇಳ್ತಾರೆ.
ಆನ್ ಮಾಡು.
ಓಕೆ, ಅಯ್ಯೋ ಸರ್ ಮನೇಲಿ ತುಂಬ ಜನ ಇದ್ದಾರೆ, ಅಜ್ಜಿಗಲ್ ಅಜ್ಜಿಗಲ್ದೆ ಇನ್ಯಾರಿಗಾದ್ರೂ ಗೊತ್ತಾದರೆ ಅಷ್ಟೇ ನಮ್ಮ ಅಷ್ಟೇ ನಮ್ಮ ಅಷ್ಟೇ ಆಮೇಲೆ ಅಂತ ಹೇಳ್ತಾರೆ. ಅಷ್ಟು ಇಲ್ಲ ಇಷ್ಟು ಇಲ್ಲ, ಅಷ್ಟು ಇಲ್ಲ ಎಷ್ಟು ಇಲ್ಲ, ಇಲ್ಲಿ ಬಾ ಹೇಳ್ತೀನಿ ನೀನು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊಡಿ ಸರ್. ಸರ್ ಸರ್ ಅಂತಾನೆ ಹಾಗೆ ಕಡೆ ಎಳ್ಕೊಂಡ್ ಬರ್ತಾರೆ ಸರ್. ಇಲ್ಲಿ ಎಳ್ಕೊಂಡ್ ಬಂದು ನಿಂತಿಲ್ಲ ಸರ್. ಓಕೆ ಸರ್, ಅಲ್ಲಿ ಹೋಗ್ತಾರೆ ಸರ್. ಈಗ ಈ ಶಾರ್ಟ್ ಕಬಡ್ ಹತ್ರ ಅಂತ ಹೇಳಿದ್ನಲ್ಲ ಅದು.
ಓಕೆ, ಒಂದು ಮಾನಿಟರ್ ನೋಡೋಣ.
ಹಾ, ಮಾನಿಟರ್
ಅಲ್ಲಿಗೆ ಹೋಗಿ ಅಲ್ಲಿ ಅಲ್ಲೆಷ್ಟೇ ಇರ್ತಾರ?
ಅಲ್ಲಿ ಕಬಡ್ ಹಿಂಗೆ ಓಪನ್ ಮಾಡಿ ತೋರಿಸೋದು ಅದೆಲ್ಲ ಇದೆ ಒಂದು ಶಾರ್ಟ್. ಇವಾಗ ಹೋಗಿ ಅಲ್ಲಿ ಹೋಗಿ ನಿಲ್ಲದಷ್ಟೇ ತಗೊಳ್ತೀನಿ.
ಓಕೆ
ಆಮೇಲೆ ಅಲ್ಲಿ ನಾವು ಹಿಂಗೆ ಇಟ್ಕೊಂಡು ಹೆಂಡತಿ ಕೊಟ್ಟು ಅಲ್ಲೇ ತಗೊಂಡು ಮುಗಿಸ್ಕೊಳ್ಳೋಣ. ಅದು ವೈಡಲ್ಲೆಲ್ಲ
ಓಕೆ. ಅಲ್ಲ, ಮೂರು ಜನ ಬರ್ತಾರ?
ಇಬ್ಬರೇ.
ಇಬ್ಬರಲ್ಲ? ಅಲ್ಲ, ಬಂದಿದ್ದು ಚೆನ್ನಾಗಿತ್ತು ಮೂರು ಜನ.
ಇನ್ನೇನು ಮದುವೆ ಆಗುತ್ತಲ್ಲ,
ಆಕ್ಚುಲಿ ಯಾವುದೇ ಸೀನ್ ನಡೆಯೋಕ್ಕಿಂತ ಮುಂಚೆ ಅನಿಲ್ ಸರ್ ಫಸ್ಟು ಡೆಮೋ ಮಾಡ್ತಾರೆ, ಇನ್ಕ್ಲೂಡಿಂಗ್ the romantic scene.
ಬೇಕಾದ್ರೆ ನಿಧಾನಕ್ಕೆ ಬನ್ನಿ ಸರ್, ಪರವಾಗಿಲ್ಲ. ಫಾಸ್ಟ್ ಬಂದ್ರೆ ಅದು ಒಂದು ಸ್ವಲ್ಪ ನಿಮಗೆ ಕ್ಲಮ್ಸಿ Clumsy ಆಗುತ್ತೆ.
Anil sir ಮತ್ತೆ ರಕ್ಷಿತ್ ಡೆಮೋ ಮಾಡಿ ವರ್ಕೌಟ್ ಆದ್ರೆ ಮಾತ್ರ, ಅವರಿಬ್ರಿಗೆ ವರ್ಕೌಟ್ ಆದ್ರೆ ಮಾತ್ರ
ನಿಧಾನಕ್ಕೆ ಬನ್ನಿ ಸರ್, ಆರಾಮಾಗಿ ಅವ್ರು ನೋಡ್ಕೊಂಡು ಮಾತಾಡ್ಕೊಂಡು.
ಇನ್ನೇನು ಮದುವೆ ಆಗುತ್ತಲ್ಲ, ಆಮೇಲೆ
ಅಂದ್ರೆ ಸೀನ್ ಮೇಲೆ ಪ್ರಯೋಗ ಮಾಡ್ತಾರೆ. ಆ ಥರ ಈಗ ನೀವು ನೋಡ್ದಂಗೆ ವಾಕಿಂಗ್ ಹೆಂಗೆ ಹಿಂಗೆ ನೀವು ಎಪಿಸೋಡ್ಸ್ ಎಲ್ಲ ನೋಡಿ, ಸೊ ಸೀನ್ಸ್ ಎಲ್ಲ ಹೆಂಗಿರುತ್ತೆ, ಚೆನ್ನಾಗಿದೆ ಅಂತ ಅನ್ಸಿದ್ರು, ಇಲ್ಲ ಅಂತ ಅನ್ಸಿದ್ರು ಅನಿಲ್ ಸರ್ ಡೆಮೋ ವರ್ಕೌಟ್
ಗಂಡ ಹೆಂಡತಿ ಥರ ಹೊಸ ಲೈಫ್ ಮದುವೆ ಆಗುತ್ತಲ್ಲ. ಆಮೇಲೆ ನಾವಿಬ್ರು ಇದೇ ಮನೆಯಲ್ಲಿ ಇರ್ತೀವಿ.
ಅದು ಸರಿನೇ, ಎಲ್ಲ ಸರಿ ಹೋದ್ರೆ ಅಷ್ಟೇ ಸಾಕು.
ಇಬ್ರು ಇಬ್ರು ಗಂಡ ಹೆಂಡತಿ ಥರ ಇರ್ತೀವಿ.
ನಾಚ್ಕೊಂಡು
ಅದಲ್ಲ
ಹೋಗ್ಬಿಟ್ಟು ಅದು ಸರಿನೇ, ಯಾವ ಯಾವ್ದು
ನಾನು ಮದುವೆ ಆಗುತ್ತೆ.
ಅದೆಲ್ಲ ಆಗುತ್ತೆ, ಇದು ಇದು ಇದೆಲ್ಲ
ಅದೆಲ್ಲ
ಯಾವುದು?
ಆಗುತ್ತೆ ಸರ್.
ರೆಡಿ ಸರ್.
ಮನೇಲಿ ದೊಡ್ಡ ಗಲಾಟೆ ಆಗಲ್ವಾ?
ಅದು ಸರಿ ಅನ್ಬಿಟ್ರಲ್ಲ, ಅಷ್ಟ ನನಗೆ ಯಾವ್ದು ಸರಿ ಅಂತ.
ಬೃಂದ ಅವರು ಇನ್ನೇನ್ ಇನ್ನೇನ್ ಮಾಡ್ತಾರೋ, ಅವಾಗಲೇ ಸಾಯಕ್ ಹೊರಟಿದ್ರು.
ಹಾ,
ಇದನ್ನೆಲ್ಲ ಹೇಗ್ ಸರ್ ಸರ್ ಎದುರಿಸ್ತೀನಿ?
ಅದು
ಎಲ್ಲ ಆಗುತ್ತೆ ಸರ್. ಮನೇಲಿ ದೊಡ್ಡ ಗಲಾಟೆ ಆಗ್ತಲ್ಲ, ಮನೇಲಿ
ರೆಡಿ
ಬೇಕಾದ್ರೆ ಅದು ಅದನ್ನ ಶುರು ಮಾಡೋಣ ಅಂತ ಹೇಳ್ತಾರಲ್ಲಮ್ಮ,
ದಿವಾನಿ ಏನಿರುತ್ತ ನಮ್ಮ ಪ್ರಾಬ್ಲಮ್?
ಇನ್ನೇನ್ ಮಾಡ್ತಾರೆ
ಅದೆಲ್ಲ ಆಗುತ್ತೆ ಸರ್ ಅಂತ ಬೇಕಾದ್ರೆ ನಿಲ್ಲಿಸ್ಬೋದು. ಹಿಂಗೆ ಬರ್ತೀರ ಅವ್ರು ನಿಂತ್ಕೊಬಿಟ್ಟು ಮತ್ತೆ ಸಡನ್ ಹಿಂಗೆ ನಿಲ್ತೀಯಲ್ಲಮ್ಮ, ಹಿಂಗೆ ಇಟ್ಕೊ ಬಂದಿದಾರಲ್ಲ ಶುರು ಮಾಡೋಣ ಅಂತಾರಲ್ಲ, ಅದೆಲ್ಲ ಆಗುತ್ತೆ ಸರ್.
ಸರ್? ಅದೆಲ್ಲ ಆಗುತ್ತೆ ಸರ್ ಮನೇಲಿ,
ಮನೆಯಲ್ಲಿ ದೊಡ್ಡ ಗಲಾಟೆ ಆಗಲ್ವಾ?
ಅದೆಲ್ಲ ಆಗುತ್ತಾ ಸರ್? ಹಾ, ಅದೆಲ್ಲ ಆಗುತ್ತಾ ಸರ್? ಆಗುತ್ತಾ?
ಹ್ಮ್, ಅದೆಲ್ಲ ಆಗುತ್ತಾ ಸರ್?
ಅದೆಲ್ಲ ಆಗತ್ತಾ ಸರ್? ಮನೇಲಿ ಗಲಾಟೆ ಆಗಲ್ವಾ? ಮುಂದೆ ಅವ್ರಿಗೆ ಗೊತ್ತಾದ್ರೆ ಇನ್ನೇನ್ ಮಾಡ್ತಾರೋ? ಅವಾಗ್ಲೇ ಸಾಯಕ್ ಹೊರಟಿದ್ರು. ಇದನ್ನೆಲ್ಲ ಹೇಗ್ ಸರ್ ಎದುರಿಸೋದು?
ಹಾಕೊಂಡ್ರೆ ರಿಲೀಸ್ ಸರ್. ಇದನ್ನೆಲ್ಲ ಮನೆಯಲ್ಲಿ ಯಾರು ನೋಡಿದ್ರೆ ಏನ್ ಗತಿ?
ಸರ್, ಇದನ್ನೆಲ್ಲ ಮನೆಯವ್ರು ಯಾರಾದ್ರೂ ನೋಡಿದ್ರೆ ಏನ್ ಗೊತ್ತು?
ಇವಾಗೆಲ್ಲ ಮದುವೆ ಆಗುತ್ತಲ್ವಾ, ನಾವಿಬ್ರು ಇದೇ ಮನೆಯಲ್ಲಿ ಇರ್ತೀವಿ. ಈ ರೂಮಲ್ಲಿ ಇಬ್ರು ಗಂಡ ಹೆಂಡತಿಯಾಗಿರ್ತೀವಿ. ನಾವಿಬ್ರು ಹೊಸ ಲೈಫ್ ಶುರು ಮಾಡೋಣ, ಆಯ್ತಾ?
ಅದೆಲ್ಲ ಆಗುತ್ತೆ ಸರ್. ಮನೆಯವ್ರಿಗೆಲ್ಲ ಗೊತ್ತಾದ್ರೆ ಗಲಾಟೆ ಆಗಲ್ವಾ?
ಸಾಕು, ಅಷ್ಟು ಸಾಕಮ್ಮ, ಅಷ್ಟು
ಬೃಂದ ಅವ್ರಿಗೆ ಗೊತ್ತಾದ್ರೆ ಇನ್ನೇನ್ ಮಾಡ್ತಾರೆ?
ಕುತ್ಕೋತಾರ ನಿಂತ ಇರ್ತಾರ?
ಸಾಕಮ್ಮ.
ಅವಾಗ್ಲೇ ಸಾಯಕ್ ಹೊರಟಿದ್ರು.
ಹಾ, ಅಷ್ಟೇ ಇರಿ ಸರ್, ನಿಂತೇ ಇದೆ. ನೆಕ್ಸ್ಟ್ ಪೋಸ್ ಬನ್ನಿ.
ಇನ್ನ ನೀವೇನ್
ಓಕೆ,
ರೆಡಿ
ಎದುರಿಸ್ಬೇಕೋ ಏನೋ.
ರೆಡಿ
ರೆಡಿ, ರೋಲಿಂಗ್.
ಆಕ್ಷನ್.
ಅದನ್ನ ನೀವು ತಾನೇ ಹೇಳ್ಬೇಕು, ನನ್ನನ್ನು ಕೇಳಿದ್ರೆ.
ಹೌದು ಸರ್.
ಹಾಗೆ ನೋಡ್ತೀರಾ ಸರ್?
ಹೆಂಡತಿ ಹೀಗೆ ಕೈ ಹಿಡ್ಕೊಂಡು ಇನ್ನೂ ಎಷ್ಟೊತ್ತು ಅಂತ ನನ್ನನ್ನೇ ನೋಡ್ತಾ ಇರ್ತೀರ?
ಸರ್ ನಂಗೇನೋ ಆಸೆ. ಹಾ, ಗಾಡಿ ಓಕೆ.
ಇಲ್ಲ ಹಿಂಗೆ ಇಲ್ಲಮ್ಮ, ಹಂಗೆ ನೋಡ್ತಾರೆ ಖುಷಿಯಿಂದ.
ಕೈ ಬಟ್ ಅವ್ರಿಗೆ ಅಲ್ವೇ ಇಲ್ಲ.
ಸರ್, ನನಗೇನೋ ಆಸೆ ಆಗ್ತಿದೆ.
ಅದು
ಏನು ಆಸೆ ಆಗ್ತಿದೆ ಆಂಟಿ ಅಂತ ಹೇಳ್ತಾರೆ.
ಹ್ಞೂ, ಈಗ ನೀವು ಅವ್ರು ಮಾಡಿದ್ರೆ ಮತ್ತೆ ನಾವು ಹೇಳಿದ serial
ಅದೊಂದು ಕೆಲಸ ಮಾಡಿ ಸರ್, ಆ ಕೈ ಹಿಡ್ಕೊಂಡಿರಲ್ಲ ಅದು ಹೆಂಡತಿ ಹೀಗೆ ಕೈ ಹಿಡ್ಕೊಂಡು ಎಷ್ಟೊತ್ತು ಅಂತ ನಾನು ನೋಡ್ತಾ ಇದ್ದೆ, ಸಾಕು ಅಂತ ಹೇಳ್ತಾರಮ್ಮ. ನಾಚ್ಕೊಂಡು ಅಲ್ಲಿ ಕೂತ್ಕೋತಾರೆ,
ಪ್ಯಾಂಟ್ ಕೊಡಿ.
ಅವ್ರು ಆಡೋದು ನಾವು
ನಾಚ್ಕೊಂಡು ಕೂತ್ಕೊಬಿಡು ಸರ್. ಇವ್ರು ಕೂತ್ ಇವ್ರು ಕೂತ್ಕೊಂಡಾಗ ಇವ್ರು ನಿಂತ್ಕೊಂಡಾಗ ಸಿಗುತ್ತಲ್ಲ ಫ್ರೇಮು,
ಇನ್ನೂ ವೈಡ್ ಹಾಕೋದು.
ಹೌದಾ?
ಹೌದು.
ಅದೇ ಅವ್ರು ಕೂತ್ ಇವ್ರು ನಿಂತ್ಕೊಂಡ್ರೆ ಓಕೆ.
ಅಲ್ಲ, ಇಮಿಡಿಯೇಟಾಗಿ ಅವರು ಹೋಗ್ತಾರೆ ಒಂದೇ ಶಾಟಲ್ಲಿ.
ಅಲ್ಲ, ಒಂದು ಮಾನಿಟರ್ ಮಾಡೋದು.
ಹಾಂ ಹಾಂ, ಅದು ಹಿಂಗೆ ಕೈ ಹಿಡ್ಕೊಳ್ಳಿ ಸರ್, ಅವ್ರು ಕೈ ಹಿಡ್ಕೊಂಡಿರೋದು ಅಲ್ಲ, ನೀನು ಹಿಡ್ಕೊಂಡಿರೋದು ಅದು. ಹಾಂ, ಹೆಂಡತಿ ಹೀಗೆ ಕೈ ಹಿಡ್ಕೊಂಡು ಎಷ್ಟೊತ್ತು ಅಂತ ನನ್ನನ್ನು ನೋಡ್ತಾ ಇರ್ತೀರಾ, ಬಿಡಿ ಸಾಕು.
ಬಿಡಿ ಸಾಕು.
ನಾಚಿಕೆ ಆಯ್ತಮ್ಮ, ಹಿಂಗೆ ನಾಚಿಕೆ ಆಯ್ತು, ಅಲ್ಲಿ ಕೂತ್ಕೊಬಿಡ್ತೀಯಮ್ಮ ನಾಚ್ಕೊಂಡು ನಾಚ್ಕೊಂಡು ಕೂತ್ಕೊಂಡೆ.
ಪಿಂಪಲ್ಸ್ ಆಗಿದೆ.
ಹಂಗೆ ನೋಡ್ತಿದ್ಯಾ ಸರ್, ನಂಗೆ ಏನೋ ಆಸೆ ಆಗ್ತಿದೆ.
ಸರ್, ನಂಗೇನೋ ಆಸೆ ಸರ್.
ಏನು ಆಸೆ ಹೆಂಡತಿ?
ಏನಂತೆ?
ಹಂಗೆ ನೋಡ್ತಿದ್ರೆ ನಾಚಿಕೆ ಎಲ್ಲ ಇದ್ದಾರೆ. ಅಷ್ಟೇ ಸರ್, ಇಷ್ಟ ಆಗುತ್ತೆ ಸರ್.
ಓಕೆ, ಸಿಗತ್ತೆ.
ರೆಡಿ.
ಏನಾಸೆ ಸರ್?
ಹಾಂ, ಔಟಿಂಗ್ ಕರ್ಕೊಂಡು ಹೋಗು ಅಂತ ಹೇಳ್ತೀವಿ.
ಏನಾಸೆ? ಆಚೆ ಕರ್ಕೊಂಡು ಹೋಗು ಅಂತಾನೆ.
ಹಾಂ, ಆಚೆ.
ನೀವು ಬರ್ತೀರಾ ತಾನೆ?
<laughs>
ಯಾರನ್ನ ಕೇಳಿದ್ರು?